ಸ್ನೇಹಿತರೆ ಎಲ್ಲರಿಗೂ ನಮಸ್ಕಾರ, ನಾನು ಪ್ರಶಾಂತ್. ಸ್ನೇಹಿತರೆ, ಕರ್ನಾಟಕ ರಾಜ್ಯ ಸರ್ಕಾರದಿಂದ ಪಿಂಚಣಿದಾರರಿಗೆ ಬಿಗ್ ಶಾಕ್ ನ್ಯೂಸ್ ಅನ್ನ ಕೊಟ್ಟಿದ್ದಾರೆ. ಏನಂದ್ರೆ ಸುಮಾರು 23 ಲಕ್ಷ, ಒಂದಲ್ಲ ಎರಡಲ್ಲ, 5,000 ಅಲ್ಲ, 10,000 ಅಲ್ಲ, ಸುಮಾರು 23 ಲಕ್ಷ ಪಿಂಚಣಿದಾರರನ್ನ ಅಪ್ಲಿಕೇಶನ್ ರದ್ದು ಮಾಡಿದೆ ರಾಜ್ಯ ಸರ್ಕಾರ. ಇದೇ ತಿಂಗಳಲ್ಲಿ ಏನಾದರೂ ನಿಮಗೆ ಪಿಂಚಣಿ ಬಂದಿಲ್ಲ ಅಂದ್ರೆ ಅಥವಾ ಹೋದ ತಿಂಗಳಲ್ಲಿ ಏನಾದರೂ ಪಿಂಚಣಿ ಬಂದಿಲ್ಲ ಅಂದ್ರೆ ಅರ್ಥ ಮಾಡ್ಕೊಳ್ಳಿ, ನಿಮ್ಮ ಒಂದು ಕಾರ್ಡು ರದ್ದಾಗಿದೆ, ಇನ್ನು ಮೇಲೆ ನಿಮಗೆ ಪಿಂಚಣಿ ಬರಲ್ಲ ಅಂತೇಳಿ. ಇನ್ನು ಮೇಲೆ ಪಿಂಚಣಿ ಬರ್ಬೇಕಂದ್ರೆ ಏನ್ ಮಾಡಬೇಕು ಅದನ್ನು ಕೂಡ ತಿಳಿಸ್ಕೊಡ್ತಾನೆ. ಇನ್ನು ಮೇಲೆ ನಿಮಗೆ ಪಿಂಚಣಿ ಬರಬೇಕಾ ಅಥವಾ ಬರುತ್ತೋ ಇಲ್ಲ ಅಂತ ಹೇಗೆ ಚೆಕ್ ಮಾಡೋದು ಅದನ್ನು ಕೂಡ ತಿಳಿಸ್ಕೊಡ್ತಾನೆ. ಮತ್ತು ಇನ್ನು ಮೇಲೆ ಪಿಂಚಣಿ ಬರ್ಬೇಕಂದ್ರೆ ಏನೆಲ್ಲ ರೂಲ್ಸ್ ಫಾಲೋ ಮಾಡಬೇಕು ಅದನ್ನು ಕೂಡ ತಿಳಿಸ್ಕೊಡ್ತಾನೆ. ಸುಮಾರು ಒಂದು ಕಾರ್ಡ್ ಅಲ್ಲ, ಎರಡು ಕಾರ್ಡ್ ಅಲ್ಲ, ನಿಮ್ಮ ಒಂದು ಪಿಂಚಣಿ ಸುಮಾರು 23 ಲಕ್ಷ ರಾಜ್ಯ ಸರ್ಕಾರದಿಂದ ರದ್ದುಗೊಳಿಸಿದ್ದಾರೆ. ಯಾಕೆ, ಏನು ಅಂತ ತಿಳಿಸ್ಕೊಡ್ತಾನೆ. ನೋಡಿ, ನಿಮಗೆ ಕಷ್ಟಪಟ್ಟು ಪಿಂಚಣಿ ಮಾಡಿಸಿರ್ತಾರ, ಅವ್ರ ಕಾಲು ಬಿದ್ದು ಇವ್ರ ಕಾಲು ಬಿದ್ದು ಪಿಂಚಣಿ ಮಾಡಿಸಿರ್ತಾರ. ಹೀಗೊಂದು ಅನಾಹುತ ಆದ್ರೆ ಯಾರು ಹೊಣೆ ಹೇಳಿ? 60 ವರ್ಷ ಮೇಲ್ಪಟ್ಟವ್ರಿಗೆ ತುಂಬಾ ಅನುಕೂಲ ಆಗ್ತಿತ್ತು. ಅದರ ಬಳಿಕ ಅಂಗವಿಕಲದವ್ರಿಗೆ ತುಂಬಾ ಅನುಕೂಲ ಆಗ್ತಿತ್ತು, ಇದು ಮಹಿಳಾ ಅಭ್ಯರ್ಥಿಗೆ ತುಂಬಾ ಅನುಕೂಲ ಆಗ್ತಿತ್ತು. ರಾಜ್ಯ ಸರ್ಕಾರ ಸಡನ್ನೇ ಈಗ ಎಲ್ಲ ಕಾರ್ಡನ್ನ ರದ್ದು ಮಾಡಿದೆ, ಅಂದ್ರೆ ಎಲ್ಲ ಪಿಂಚಣಿದಾರರು ಅಪ್ಲಿಕೇಶನ್ ರದ್ದು ಮಾಡಿದೆ. ಒಂದೊಂದ ತಿಳಿಸ್ಕೊಟ್ಟಿದ್ದೇನೆ, ವಿಡಿಯೋ ಕೊನೆತನಕ ನೋಡಿ. ನೀವೇನಾದ್ರೂ ಪಿಂಚಣಿ ಪಡೀತಾ ಅಂತಂದ್ರೆ ವಿಡಿಯೋ ಕೊನೆತನಕ ನೋಡ್ಲೇಬೇಕಾಗತ್ತೆ, ಸಂಪೂರ್ಣ ಮಾಹಿತಿ ಅರ್ಥ ಆಗತ್ತೆ. ಅರ್ಧ ಗಿರ್ಧ ನೋಡಿದ್ರೆ ಯಾವುದೇ ಕಾರಣಕ್ಕೂ ಮಾಹಿತಿ ಅರ್ಥ ಆಗಲ್ಲ. ನೋಡಿ, ಇದ್ರ ಬಗ್ಗೆನೇ ತಿಳಿಸ್ಕೊಟ್ಟಿದ್ದೇನೆ, ವಿಡಿಯೋ ಕೊನೆತನಕ ನೋಡಿ. ಮತ್ತೆ ಈ ಒಂದು ಚಾನಲ್ ಅನ್ನು ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ, ಈಗಲೇ ಉಚಿತವಾಗಿರತ್ತೆ, ಹಾಗೆ ಪುಕ್ಸಟ್ ಇರತ್ತೆ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಬನ್ನಿ ಸ್ನೇಹಿತರೆ, ಈಗ ಬಂದಿರುವಂತ ಮಾಹಿತಿ ಪ್ರಕಾರ ಹೆಡ್ಲೈನ್ ನೋಡಿ, 23 ಲಕ್ಷ ಜನರ ಪಿಂಚಣಿ ರದ್ದುಗೊಳಿಸಿದೆ ರಾಜ್ಯ ಸರ್ಕಾರ, ಅನರ್ಹ ಫಲಾನುಭವಿಗಳ ತೆಗೆದುಹಾಕಿದೆ. ಅಂದ್ರೆ ರೂಲ್ಸ್ ಇರ್ತವೆ, ಇದೇ ರೂಲ್ಸ್ ನಲ್ಲಿ ಇದೇ ರೀತಿಯಾಗಿ ಆಗಿರಬೇಕು, ಆ ರೂಲ್ಸ್ ಫಾಲೋ ಮಾಡ್ಬೇಕಂತ ರೂಲ್ಸ್ ಇರ್ತವೆ, ಅದು ಯಾರು ಕೂಡ ಫಾಲೋ ಮಾಡಲ್ಲ. ಆದ ಕಾರಣ ನಿಮ್ಮ ಒಂದು ಪಿಂಚಣಿ ಅನರ್ಹರಾಗ್ತೀರಾ. ಮುಖ್ಯಾಂಶ ನೋಡಿ ಏನ್ ತಿಳಿಸ್ಕೊಟ್ಟಿದ್ದಾರೆ. 21.87 ಲಕ್ಷ ವೃದ್ಧಾಪ್ಯ ಫಲಾನುಭವಿಗಳ ಪೈಕಿ 9 ಲಕ್ಷ ಅನರ್ಹರಾಗಿದ್ದಾರೆ. 21 ಲಕ್ಷ ರಾಜ್ಯ ಸರ್ಕಾರದಲ್ಲಿ ಪಿಂಚಣಿ ಪಡೀತಾ ಇದ್ರು, ಅದರಲ್ಲಿ 9 ಲಕ್ಷ ಈಗ ಅವರಿಗೆ ಹಣ ಬರಲ್ಲ, ಪಿಂಚಣಿ ರದ್ದುಗೊಳಿಸಿದ್ದಾರೆ. ಇನ್ನೊಂದು 31 ಲಕ್ಷ ಈ ಒಂದು ಸಂಧ್ಯಾ ಸುರಕ್ಷಾ ಕಾರ್ಡ್ ಪೈಕಿ ಸಂಧ್ಯಾ ಸುರಕ್ಷಾ ಕಾರ್ಡ್ ಮಾಡಿಸಿದ್ರಲ್ಲ, ಅದರಲ್ಲಿ ಪಿಂಚಣಿ ಪಡಿತಾ ಇದ್ರೆ ಅದರಲ್ಲಿ ಸುಮಾರು 14 ಲಕ್ಷ ಆ ಪಟ್ಟಿ ಆ ಒಂದು ಪಿಂಚಣಿ ಪಡೀತಾ ಇದಾರೆ ಜನರನ್ನ ರದ್ದುಗೊಳಿಸಿದ್ದಾರೆ, ಅಪ್ಲಿಕೇಶನ್ ರದ್ದುಗೊಳಿಸಿದ್ದಾರೆ. ಕುಟುಂಬದ ದತ್ತಾಂಶದಿಂದ ಅನರ್ಹ ಫಲಾನುಭವಿಗಳು ಪತ್ತೆ ಮಾಡಿಕೊಂಡು ನಿಮ್ಗೆಲ್ಲ ರದ್ದುಗೊಳಿಸಿದ್ದಾರೆ ಈಗ ಪಿಂಚಣಿ. ಯಾಕೆ ಏನು ಅಂತ ಒಂದೊಂದ ತಿಳಿಸ್ಕೊಡ್ತಾನೆ ನೋಡಿ. ಅನರ್ಹ ಯಾಕೆ ಕಂಡು ಬಂದಿದ್ದಾರೆ, ಎತ್ತರ ಸಲುವಾಗಿ ಹಿಡಿದಿದ್ದಾರೆ, ಒಂದೊಂದನ್ನು ನೋಡ್ಸಂದ್ರೆ ಇಲ್ಲಿ ಮೊದಲನೇದಾಗಿ ಆಧಾರ್ ಕಾರ್ಡ್ನ ದತ್ತಾಂಶ ಆಧಾರಿತ ಈ ಒಂದು ವಹಿವಾಟದಲ್ಲಿ ಸ್ಪಷ್ಟತೆ ಕಂಡಿರೋದ್ರಿಂದ ಅದಕ್ಕೆ ರದ್ದುಗೊಳಿಸಿದ್ದಾರೆ. ಇದು ಮೊದಲನೇ ಕಾರಣ. ಅದ ನಂತರ ಕುಟುಂಬ ತಂತ್ರಾಂಶದಲ್ಲಿ ದತ್ತಾಂಶದ ವಿಶ್ಲೇಷಣೆಯಲ್ಲೂ ಮಾಹಿತಿ ಅದಕ್ಕೆ ಸಂಬಂಧಪಟ್ಟಂತೆ ಕಂಡುಹಿಡಿದಿದ್ದಾರೆ. ಅದರ ಬಳಿಕ ಆದಾಯ ತೆರಿಗೆ ಪಾವತಿದಾರರಿಗೆ ಮಾಹಿತಿ ಮೂಲಕ ಬೆಳಕಿಗೆ, ಅಂದ್ರೆ ನೀವು ಆದಾಯ ತೆರಿಗೆ ಪಾವತಿ ಮಾಡ್ತಾ ಇದ್ರು ಕೂಡ ಈ ರೀತಿಯಾಗಿ ನಿಮ್ಮನ್ನ ರದ್ದುಗೊಳಿಸಿದ್ದಾರೆ. ರಾಜ್ಯ ಸರ್ಕಾರಕ್ಕೆ ಕೇಂದ್ರ ಸರ್ಕಾರಕ್ಕೆ ಆದಾಯ ತೆರಿಗೆ ಪಾವತಿ ಮಾಡ್ತಾ ಇತ್ತಂದ್ರೆ ರದ್ದುಗೊಳಿಸಿದ್ದಾರೆ. ಅದ್ರ ಬಳಿಕ ನೀವೇನಾದ್ರೂ ಜೀವಂತವಾಗಿದ್ದೀರಿ, ನಿಮ್ಮೊಂದು ಜೀವಂತ ಪ್ರಮಾಣ ಪತ್ರ ಸಲ್ಲಿಸಿಲ್ಲ ಅಂದ್ರೆ ಅನರ್ಹ ಅಂತೇಳಿ ರದ್ದುಗೊಳಿಸಿದ್ದಾರೆ. ಇದೊಂದು ಅರ್ಥ ಮಾಡ್ಕೊಳ್ಳಿ. ಪೋಸ್ಟ್ ಆಫೀಸು ಅಥವಾ ನಿಮ್ಮ ಒಂದು ಬ್ಯಾಂಕಿನಲ್ಲಿ ಹೋಗಿ ಸಲ್ಲಿಸಬೇಕಾಗತ್ತೆ. ಅಂದ್ರೆ ನೀವು ಮರಣ ಹೊಂದಿದ್ದೀರಾ ಅಥವಾ ಜೀವಂತವಾಗಿದ್ದೀರಾ ಅಂತ ಹೇಗೆ ಸರ್ಕಾರಕ್ಕೆ ಗೊತ್ತಾಗೋದು? ಅದೇ ಒಂದು ಕಾರಣಕ್ಕಾಗಿ ಆ ಒಂದು ಜೀವಂತಾವಧಿ ಪ್ರಮಾಣ ಪತ್ರ ಸಲ್ಲಿಸಬೇಕು ಪ್ರತಿ ವರ್ಷ. ಅದ ನಂತರ 9,000 ಕೋಟಿ ರೂಪಾಯಿ ವೆಚ್ಚ, ಇದನ್ನ ಅದೇನು ಕೊಟ್ಟಿಲ್ಲ ಬಿಡಿ. ನಿಮಗೆ ಡೈರೆಕ್ಟಾಗಿ ನೇರ ಬ್ಯಾಂಕ್ ಖಾತೆಗೆ 700 ರೂಪಾಯಿ ಬರ್ತಾ ಇತ್ತು, ಕೆಲವರಿಗೆ 600 ರೂಪಾಯಿ ಬರ್ತಾ ಇತ್ತು, ಕೆಲವರಿಗೆ 500 ರೂಪಾಯಿ ಬರ್ತಾ ಇತ್ತು. ಈ ಒಂದು ಮಹಿಳಾ ಅಭ್ಯರ್ಥಿ 2000 ರೂಪಾಯಿ ಬರ್ತಾ ಇತ್ತು, 1800 ರೂಪಾಯಿ, 1400 ರೂಪಾಯಿ ಈ ರೀತಿಯಾಗಿ ಬರ್ತಾ ಇತ್ತು. ಈಗ ಈ ಒಂದು ಕಾರಣ ಕೊಟ್ಟು ಸುಮಾರು 23 ಲಕ್ಷ ಪಿಂಚಣಿಯನ್ನ ರದ್ದುಗೊಳಿಸಿದ್ದಾರೆ ಜನರನ್ನ. ಈಗ ನಿಮಗೆ ಪಿಂಚಣಿ ಹಣ ಬಂದಿಲ್ಲ ಅಂದ್ರೆ ದಯವಿಟ್ಟು ನಿಮ್ಮ ಒಂದು ಹತ್ತಿರ ಇರುವಂತ ಎಲ್ಲಿ ಬರ್ತಿತ್ತಲ್ಲ ಪಿಂಚಣಿಯನ್ನ ಅಲ್ಲಿ ಹೋಗಿ ಒಂದ್ಸರಿ ವಿಚಾರಣೆ ಕೊಡಿ. ನಿಮ್ಮ ಒಂದು ಪಿಂಚಣಿ ಅರ್ಹತೆ ಇದ್ದೀರಾ ಅಥವಾ ಅನರ್ಹ ಇದ್ದೀರಾ ಅಂತ ಚೆಕ್ ಮಾಡ್ಕೊಳ್ಳಿ. ನಾನೇ ನಿಮ್ಗೆ ಸ್ವತಃ ವಿಡಿಯೋ ಮಾಡಿ ತಿಳಿಸ್ಕೊಡ್ಬೇಕಾ ಬೇಡ ಅಂತ ಕಮೆಂಟ್ನ ತಿಳಿಸಿ. ಏನಂದ್ರೆ ನಿಮ್ಮೊಂದು ಅಪ್ಲಿಕೇಶನ್ ಅಪ್ರೂವ್ ಇದೆಯಾ ಅಥವಾ ರದ್ದುಗೊಳಿಸಿದ್ಯಾ ಅಂತೇಳಿ. ಈಗ ಎಲೆಕ್ಷನ್ ಕಾರ್ಡು, ಅದ ನಂತರ ರೇಷನ್ ಕಾರ್ಡ್ ಯಾವ ರೀತಿ ರದ್ದು ಮಾಡ್ತಿದ್ದಾರಲ್ಲ ಅದು ಚೆಕ್ ಮಾಡ್ತಾರಲ್ಲ ಸ್ಟೇಟಸು, ಆ ರೀತಿಯಾಗಿ ಚೆಕ್ ಮಾಡೋದು ವಿಡಿಯೋ ಮಾಡಿ ಸಂಪೂರ್ಣ ನಿಮಗೆ ತಿಳಿಸ್ಕೊಡ್ಬೇಕಾ ಬೇಡ ಅಂತ ಒಂದ್ಸರಿ ಕಮೆಂಟ್ನ ತಿಳಿಸಿ. ಎಸ್ ಮಾಡ್ಬೇಕಂದ್ರೆ ಎಸ್ ಅಂತ comment ಮಾಡಿ, ಬೇಡ ಅಂದ್ರೆ ನೋ ಅಂತ comment ಮಾಡಿ. ಈ ರೀತಿಯಾಗಿ ರದ್ದುಗೊಳಿಸಿದ್ದಾರೆ. ಇದರಿಂದ ಸರ್ಕಾರಕ್ಕೆ ಏನ್ ಲಾಭ ಅರ್ಥ ಮಾಡ್ಕೊಳ್ಳಿ. ಮೊದಲೇ ಸರ್ಕಾರ ಹದಗೆಟ್ಟಾಗಿದೆ. ಈ ಒಂದು ಕಾಂಗ್ರೆಸ್ ಸರ್ಕಾರದಿಂದ ಕರ್ನಾಟಕ ಮಾರಾಟ ಮಾಡುವಂತ ಸಾಧ್ಯತೆ ಇದೆ. ಇನ್ನು 2028ರಲ್ಲಿ ಏನಾದ್ರೂ ಕಾಂಗ್ರೆಸ್ ಸರ್ಕಾರ ಬತ್ತಂದ್ರೆ ಮುಗಿಯುತ್ತು. ರಾಜ್ಯ ಸರ್ಕಾರದ ಮೇಲೆ ಸುಮಾರು 10 ಲಕ್ಷ ಕೋಟಿ 10 ಲಕ್ಷ ಕೋಟಿ ಸಾಲ ಆಗೋ ಚಾನ್ಸಸ್ ಇದೆ. ಅರ್ಥ ಮಾಡ್ಕೊಳ್ಳಿ, ನಿಮ್ಮ ಮೇಲೆ ಏನಿದೆ ರಾಜ್ಯ ಸರ್ಕಾರ, ನೀವೇ ಏನು ಮಾಡ್ತಾರ ನಿಮಗೆ ಬಿಟ್ಟದು. ನೋಡಿ ಸ್ನೇಹಿತರೆ, ಇದಕ್ಕೆ ಸಂಬಂಧಪಟ್ಟಂತೆ ಬೊಕ್ಕಸಕ್ಕೆ ದೊಡ್ಡ ಪ್ರಮಾಣದ ಉಳಿತಾಯ ಆಗತ್ತೆ. ಈಗ ರದ್ದುಗೊಳಿಸಿದಾರಲ್ಲ ಅವರೆಲ್ಲ ಅಮೌಂಟ್ ಉಳಿಯುತ್ತೆ. ಅದ ನಂತರ ಅರ್ಹರಿಗೆ ಯೋಜನೆ ಲಾಭ ಸಿಗೋದು ತಪ್ಪುತ್ತೆ. ಅಂದ್ರೆ ಈಗ ಅರ್ಹತೆ ಇರೋದಿಲ್ಲಲ್ಲ, ಅರ್ಹತೆ ಇಲ್ಲದವರು ಲಾಭ ಪಡ್ಕೋತಿರ್ತಾರೆ, ವೃದ್ಧಾಪ್ಯ ಅಥವಾ 60 ವರ್ಷ ಮೇಲ್ಪಟ್ಟವರು ಪಿಂಚಣಿದಾರರು, ಅದೆಲ್ಲ ತಪ್ಪತ್ತೆ. ಅದ್ರ ಬಳಿಕ ಯೋಜನೆ ದುರುಪಯೋಗ ಕಡಿತವಾಗತ್ತೆ. ಅಂದ್ರೆ ಯೋಜನೆ ದುರುಪಯೋಗ ಪಡ್ಕೋತಿರ್ತಾರಲ್ಲ ಅದನ್ನ ರದ್ದಾಗತ್ತೆ. ಅದ್ರ ಬಳಿಕ ನೈಜ ಹೊಸ ಫಲಾನುಭವಿಗಳಿಗೆ ಅನುಕೂಲ ಆಗತ್ತೆ. ಈಗ ಎಲ್ಲ ಡೂಪ್ಲಿಕೇಟ್ ಮಾಡ್ಕೊಂಡು ಪಿಂಚಣಿ ಪಡಿತಾ ಇರ್ತಾರಲ್ಲ ಅವರೆಲ್ಲ ರದ್ದು ಮಾಡ್ತಾರೆ. ಅದ್ರ ಬಳಿಕ ಈಗ ಯಾರು ನಿರ್ವಹಣಾ ನೈಜತೆಯಿಂದ ಕಾನೂನುಬದ್ಧವಾಗಿ ಅರ್ಜಿ ಸಲ್ಲಿಸಿ ಅವ್ರ ಪಿಂಚಣಿ ಪಡಿತಾರಲ್ಲ ಅವ್ರಿಗೆ ಅನುಕೂಲ ಆಗತ್ತೆ. ಆಡಳಿತ ಯಂತ್ರದ ಮೇಲೆ ಹೊರೆ ಕಡಿಮೆ ಆಗತ್ತೆ. ಆಡಳಿತ ಅಧಿಕಾರಿಗಳ ಮೇಲೆ, ಇಲಾಖೆಗಳ ಮೇಲೆ ಹೊರೆ ಕಡಿಮೆ ಆಗತ್ತೆ. ಇದೆಲ್ಲ ತಿಳಿಸ್ಕೊಟ್ಟಿದ್ದಾರೆ ನೋಡಿ, ಅರ್ಥ ಮಾಡ್ಕೊಳ್ಳಿ. ಈ ತಿಂಗಳು ಹೋದ ತಿಂಗಳು ಬಂದಿಲ್ಲ ಅಂದ್ರೆ, 2 ತಿಂಗಳು ಬಂದಿಲ್ಲ ಅಂದ್ರೆ ಅರ್ಥ ಮಾಡ್ಕೊಳ್ಳಿ, ನಿಮ್ಮ ಒಂದು ಪಿಂಚಣಿ ರದ್ದಾಗಿದೆ ರಾಜ್ಯ ಸರ್ಕಾರದಿಂದ. 23 ಲಕ್ಷ ಜನರನ್ನ ಪಿಂಚಣಿ ರದ್ದು ಮಾಡಿದೆ ರಾಜ್ಯ ಸರ್ಕಾರ. ಅರ್ಥ ಆಗಿದೆ ಅಂತ ಅನ್ಕೋತೀವಿ. ಒಂದು ಸಾರಿ ಪಿಂಚಣಿ ಸ್ಟೇಟಸ್ ಚೆಕ್ ಮಾಡೋದಂತ ವಿಡಿಯೋ ಮಾಡಿ ತಿಳಿಸ್ಕೊಡು ಅಂದ್ರೆ ತಿಳಿಸ್ಕೊಡ್ತಾನೆ. ನಿಮಗೊಂದ್ಸಲ ಪ್ರೂಫ್ ಗೊತ್ತಾಗ್ಬಿಡತ್ತೆ, ಹಾ ನಮ್ದು ಇದೇ ಇಲ್ಲ ಅಂತ ಗೊತ್ತಾಗತ್ತೆ. ನಿಮ್ಮೊಂದು ಪಿಂಚಣಿ ಯಾವೊಂದು ಯೋಜನೆಯಲ್ಲಿ ಪಿಂಚಣಿ ತಗೋತಾ ಇದ್ದೀರಾ ಕಮೆಂಟ್ನ ತಿಳಿಸಿ, ತುಂಬಾ ಹೆಲ್ಪ್ ಆಗತ್ತೆ. ಅದು ಕೂಡ ನನಗೆ ವಿಡಿಯೋ ಮಾಡಿ ತಿಳಿಸ್ಕೊಡೋದಕ್ಕೆ ಮುಂದ್ಗಡೆ.